Hi guys, welcome back to my YouTube channel. So ನಾನಿವಾಗ ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ದೀನಿ. ಶಾಪಿಂಗ್ ಅಂದರೆ ಎಕ್ಸಾಕ್ಟ್ ಶಾಪಿಂಗ್ ಅಲ್ಲ, ಜಸ್ಟ್ ನಾರ್ಮಲ್ ಶಾಪಿಂಗು. ಹೋಮ್ ಕಲೆಕ್ಷನ್ಸಲ್ಲಿ ಏನೋ ವಾಟರ್ ಬಾಟ್ಲ್ ಏನೇನೋ ಬಂದಿದೆ. So I am in the group, ಅದಕ್ಕೆ ಅವ್ರು ಕಳಿಸ್ತಿರ್ತಾರೆ. ಸೊ ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಎದ್ದೆ. ಸೊ ನಾನು ಇನ್ನೂ ಅಸಹ್ಯವಾಗಿದ್ದೀನಿ, ಇನ್ನು ರೆಡಿ ಗಿಡಿ ಏನೂ ಆಗಲ್ಲ. ಇಲ್ಲೇ ಇಲ್ಲೇ ಅಂಗಡಿಗೆಲ್ಲ ಹೋಗೋಕ್ಕೆಲ್ಲ ನಾನು ರೆಡಿ ಆಗಲ್ಲ ಗೈಸ್. ಸರಿ ಆಯಿತು, ಬನ್ನಿ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ, ಓಕೆನಾ? ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ಫುಲ್ ಮೆಸ್ಸಿ ಇದೆ, so please don't care. So guys, ಬಟ್ಟೆ ತಗೊಂಡಿದ್ದೀನಿ, ಹಾಕ್ಕೊಂಡು ತೋರಿಸ್ತೀನಿ, ಓಕೆ? ಸೊ ಗೈಸ್, ಇವಾಗ ರಿಟರ್ನ್ ಬಂದೆ. ಏನೂ ತೊಗೊಳ್ಳಿಲ್ಲ, ಒಂದೇ ಒಂದು ಬಟ್ಟೆ ತೊಗೊಂಡೆ ಅಷ್ಟೆ. ಇನ್ನೂ ಚೆನ್ನಾಗಿ ಅನಿಸಿಲ್ಲ ನನಗೆ, ಸೊ ತೊಗೊಳ್ಳಿಲ್ಲ. ಪ್ಲಸ್ ದುಡ್ಡಿಲ್ಲ ನನ್ನ ಹತ್ರ. ಸೊ ನಮ್ಮಮ್ಮ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ ಗೈಸ್ ನನ್ನ ಬಟ್ಟೆ ತೊಗೊಂಡ್ರೆ. ನಾನು ನಿಮಗೆ ತೋರಿಸ್ತೀನಿ ನನ್ನ ಬಟ್ಟೆ ಎಷ್ಟು, ನನ್ನ ಕಬೋರ್ಡ್ ಎಷ್ಟು ಗಲೀಜಾಗಿ ಇಟ್ಕೊಬಿಟ್ಟಿದ್ದೀನಿ ಅಂತ ಹೇಳಿ. ನೋಡಿ ಗೈಸ್, ಇಷ್ಟು ಬಟ್ಟೆ ಇದೆ. ಇವನ್ನೆಲ್ಲ ನಾನು ಯಾವುದೂ ಆರ್ಗನೈಸ್ ಮಾಡಿಲ್ಲ. ಎಷ್ಟು ಅಸಹ್ಯವಾಗಿ ಇಟ್ಕೊಂಡಿದ್ದೀನಿ ನೋಡಿ. ಇನ್ನು ಇದಕ್ಕಿಂತ ಜಾಸ್ತಿ ಇನ್ನೂ ಬಟ್ಟೆಗಳಿದ್ದಾವೆ. ಆ ಸೈಡ್ ರೂಮಲ್ಲಿ ಇಟ್ಟಿದ್ದೀನಿ. ತುಂಬ ಬಟ್ಟೆ ಇಟ್ಕೊಂಡಿದ್ದೀನಿ. ಎಲ್ಲ ಗಲೀಜಾಗಿ ಇಟ್ಟಿದ್ದೀನಿ. ನನ್ನ ಬೆಡ್ಡು, ನನ್ನ ಕಬೋರ್ಡು, ನನ್ನ ಮನ್ ರೂಮು, ಮನೆ ಎಲ್ಲನೂ ಗಲೀಜಾಗಿ ಇಟ್ಟಿದ್ದೀನಿ. ಏನು ಕ್ಲೀನ್ ಮಾಡಿಲ್ಲ. ಎಲ್ಲ ಅಷ್ಟು ಅಸಹ್ಯವಾಗಿದ್ದೀನಿ ನೋಡಿ. ನನ್ನ ಬೆಡ್ಡೆಲ್ಲ ಹಿಂಗೆ ಗಲೀಜು ಗಲೀಜಾಗಿ ಇಟ್ಕೊಬಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕು. ನಮ್ಮಮ್ಮ ಬಂದಾಗೆಲ್ಲ ಬೈತಾ ಇರ್ತಾರೆ. ಅಯ್ಯೋ, ಯಾರು ಮಾಡ್ತಾರೆ ಹೋಗಮ್ಮ ಅಂದ್ಬಿಟ್ಟು ಸುಮ್ಮನೆ ಆಯ್ತೀನಿ. ನಿಮ್ಮಲ್ಲಿ ಯಾರೆಲ್ಲ ಪಬ್ಜಿ ಆಡ್ತೀರಾ ಹೇಳಿ. ನಾನು ಆಡೋಕ್ಕೆ ಶುರು ಮಾಡಿದ್ದೀನಿ. ಆದರೆ ಏನು ಗೊತ್ತಾ, ನನಗೆ ರ್ಯಾಂಕ್ಡೆಲ್ಲ ಆಡೋಕ್ಕೆ ಬರಲ್ಲ, ಆಗಲ್ಲ. ಆ ಕಿಲ್ ಹುಡ್ಕೊಂಡು ಹೋಗೋದ್ರಲ್ಲ ನಾನು ಸತ್ತೋಗ್ಬಿಟ್ಟಿರ್ತೀನಿ ಗೈಸ್. ಅವ್ರು ನನ್ನ ಸಾಯಿಸ್ತಾರ, ನಾನು ಅವ್ರನ್ನ ಸಾಯಿಸ್ತಾರೋ ಗೊತ್ತಿಲ್ಲ. ಸಾಯಿಸ್ ಸಾಯ್ಸೋಕೆ ಹೋಗ್ತೀನಿ, ಅವ್ರು ನನ್ನ ಸಾಯಿಸ್ಬಿಟ್ಟಿರ್ತಾರೆ ಅಷ್ಟೆ. ಅಲ್ಲಿಗೆ ಗೇಮ್ ಮುಗ್ದೋಗ್ಬಿಟ್ಟಿರುತ್ತೆ. ಅದಕ್ಕೆ ಅನ್ರ್ಯಾಂಕ್ಡ್ ಆಡ್ತೀನಿ. ಈ ಗನ್ ಗೇಮ್, ಅಲ್ಟಿಮೇಟ್ ಅರೇನಾ ಇಂಥವೆಲ್ಲ ಆಡ್ತೀನಿ. ಯಾಕಂದರೆ ಅದರಲ್ಲಿ ಸತ್ರು ತಿರ್ಗಾ ಬದುಕು ಬಂದು ಹೊಡಿಬೋದಲ್ಲ ಹಿಂಗೆ.
ಏನೇನೋ ಮಾಡ್ತೀವಿ ಗೈಸ್, ಏನು ಮಾಡೋಕ್ಕಾಗಲ್ಲ. ಏನಂತೀರಾ? ನಮ್ಮ ಮನೇಲಿ ಹಿಂಗೆ ಇರೋದು ಗೈಸ್. ನಾನು ಮೇಕಪ್ ಗಿಪ್ ಗಿಕಪ್ ಎಲ್ಲ ಏನು ಹಾಕಲ್ಲ. ನನಗೆ ಕಂಟೆಂಟ್ ಕೊಡೋದಕ್ಕೆ ಏನೂ ಇಲ್ಲ ಆ್ಯಕ್ಚುಲಾಗಿ. ಬಟ್ ಸುಮ್ಮನೆ ಒಂದು ವ್ಲಾಗ್ ಮಾಡಬೇಕಲ್ಲ ಅಂತ ಮಾಡ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಕಾಂಟೆಂಟ್ ಮಾಡೋದಕ್ಕೆ ಒಂದು ಐಡಿಯಾ ಕಂಡುಹಿಡಿತೀನಿ, ಏನಾದರೂ ಹೊಸ ಹೊಸ ಕಾಂಟೆಂಟ್ ಹಾಕೋಕ್ಕೆ. ಏನಂತೀರಾ? ಸಪೋರ್ಟ್ ಮಾಡಿ ಫಸ್ಟು. ಸಪೋರ್ಟೇ ಮಾಡದೆ ಆದರೆ ಹಿಂಗೆ ಹಿಂಗೆ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ವಾಟ್ಸ್ ಇನ್ my bag ವೀಡಿಯೋನ ತೆಗಿ ಮಾಡ್ತೀನಿ ನೆಕ್ಸ್ಟ್. ಏನಿಲ್ಲ ನನ್ನ ಬ್ಯಾಗಲ್ಲಿ, ಬಟ್ ಏನೇನೋ ಇರುತ್ತೆ, ಅದನ್ನು ತೋರಿಸ್ತೀನಿ ಏನಿರುತ್ತೆ ಅಂತ. ಓಕೆ, ನೆಕ್ಸ್ಟು ನಮ್ಮಮ್ಮಗೆ ಪ್ರ್ಯಾಂಕ್ ಮಾಡಬೇಕು, ಇಲ್ಲ ನನ್ನ ತಮ್ಮಂಗೆ ಪ್ರ್ಯಾಂಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೀವು ವಿಡಿಯೋ ನೋಡಿ ನನಗೆ ಹೇಳಿ, ಪ್ರ್ಯಾಂಕ್ ಮಾಡಬೇಕಾ, ಏನು ಪ್ರ್ಯಾಂಕ್ ಮಾಡ್ಬೋದು ಅಂತ ಐಡಿಯಾಸ್ ಕೊಡಿ, ಓಕೆನಾ?
ಸೊ ಗೈಸ್, ನೆಕ್ಸ್ಟ್ ದಿನ ವ್ಲಾಗು ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ನಾನು ಮಂಡ್ಯಗೆ ಟ್ರಾವೆಲ್ ಮಾಡ್ತಾ ಇದ್ದೆ. ಸೊ ಹಂಗೆ ವೀಡಿಯೋ ಮಾಡ್ತಾ ಇದ್ದೆ ನೋಡಿ. ಆಟೋಲಿ ಹತ್ತಿ ಕುತ್ಕೊಂಡ್ಮೇಲೆ ನನಗೆ ಇದ್ದಿದ್ದೆ ಟೈಮ್ ಒನ್ ಅವರ್. ಅಷ್ಟರಲ್ಲಿ ನಾನು ರೈಲ್ವೆ ಸ್ಟೇಷನ್ ರೀಚ್ ಆಗಬೇಕಾಗಿತ್ತು. ಎಷ್ಟು ಟ್ರಾಫಿಕ್ ಇತ್ತು ಅಂದರೆ ಯಪ್ಪ ಕೇಳಬೇಡಿ. ಆ ಆಟೋ ಅಣ್ಣಗೂ ಹೇಳಿದೆ ನಾನು, ಸ್ವಲ್ಪ ಬೇಗ ಹೋಗಕ್ಕೆ ನೋಡಿ, ನಾನು ಬೇಗ ರೀಚ್ ಆಗಬೇಕು, ಟ್ರೈನ್ ಮಿಸ್ ಆಗಿಬಿಟ್ರೆ ಆವತ್ತಿನ ನೈಟ್ ಟ್ರೈನ್ ಇಲ್ಲ ಮಂಡ್ಯಗೆ ತಿರ್ಗಾ. ಅಯ್ಯೋ ದೇವರೇ, ಯಾಕೆ ಹೇಳ್ತೀರ, ಕಷ್ಟ ಪಟ್ಕೊಂಡು ಆಮೇಲೆ ಹೋಗಿದ್ದಾಯಿತು. ಸರಿ ಅಂತ ಅವರು ಕರ್ಕೊಂಡೋಗಿ ನನ್ನ ಬೇಗ ಬೇಗ ಕರ್ಕೊಂಡೋಗಿ ಬಿಟ್ಟರು. ನೋಡಿ, ಆ ರೈಲ್ವೆ ಸ್ಟೇಷನಲ್ಲೂ ಜನ ಗಿಚ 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 ಅಂತಿದ್ದಾರೆ. ಯಾಕೆ ಹೇಳ್ತೀರ ಯಪ್ಪ, ಟ್ರೈನ್ ಬರೋಕ್ಕೆ ಮುಂಚೆನೇ ಜನ ಓಡೋಗಿ ನಿಂತ್ಕೋಬೇಕು. ನೆಕ್ಸ್ಟ್ ದಿನ ಎದ್ದು ಈ ಥರ ಬಟ್ಟೆ ಹಾಕ್ಕೊಂಡು ಬೆಳಗಿನ ಜಾವ ಆರು ಗಂಟೆಗೆ ದೇವಸ್ಥಾನ ಹತ್ರ ಹೋಗಿ ಟೋಕನ್ ತೊಗೋಬೇಕಿತ್ತು. ಸೊ ಕುರ್ತಾ ಹಾಕ್ಕೊಳೋದೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಹೋಗಿ ಆಮೇಲೆ ಏನಾಯಿತು ಅಂತ ತೋರಿಸ್ತೀನಿ.
ಸೊ ಗೈಸ್, ನಿನ್ನೆ ಬಂದು ರೂಮಲ್ಲಿತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಲೇಟಾಗಿ ಹೋಗಿತ್ತು. ಸೊ ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಇವಾಗ six o'clock in the morning. So already ready ಎಲ್ಲ ಆಗೋಗಿದೆ, ಇನ್ನೇನು ಹೊರಡಬೇಕು. ನಾನು ಜಾಸ್ತಿ ಮೇಕಪ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ, ದೇವಸ್ಥಾನಕ್ಕೆ ಹೋಗ್ತಾರಲ್ಲ. ಸೊ ಯಾರು ಈ ಥರ ಬಟ್ಟೆ ಕುಡಿದೀನಿ.
ಇವಾಗ ದೇವಸ್ಥಾನ ರೀಚ್ ಆಗಿದ್ರಿ. ದೇವಸ್ಥಾನದಿಂದ ಪೂಜೆ ಮುಗಿಸ್ಕೊಂಡು ವಾಪಸ್ ಹೊರಟು ಬರುವ ಸಮಯ.
What place is
ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ ಬಂದು ಬ್ರೇಕ್ಫಾಸ್ಟ್ ಮಾಡಿ ಬ್ಯಾಂಗ್ಳೂರ್ಗೆ ಹೊರಟ್ರಿ.
ಈ ಪೊಡಿ.
ನೋಡು. If I open camera, look at that uncle looking <laughs> towards the right.
At this point, this Ben Stokes को मारना है बस, nothing else. Nothing else really matters.
ರೆಸ್ಪೆಕ್ಟೇ ಇಲ್ಲ ಗೈಸ್, ಫುಲ್ ಅನ್ರೆಸ್ಪೆಕ್ಟ್.
ಓಡಿ ಉಂಗಾತ.
ನೋಡಿ, ಅವ್ನು ಪಬ್ಜಿ ಆಡ್ತಾವ್, ನನ್ನ ಫೋನ್ ಇಟ್ಕೊಡೋದು. ನನಗೆ ರೆಸ್ಪೆಕ್ಟ್ ಕೊಡೋದು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀರಿ. ರೈಲ್ವೆ ಸ್ಟೇಷನಲ್ಲಿ ತೋರಿಸ್ತೀನಿ ನೋಡಿ ರೈಲ್ವೆ ಸ್ಟೇಷನ್. ಇನ್ನು ಒನ್ ಆ್ಯಂಡ್ ಹಾಫ್ ಅವರ್ ಇದೆ ಟ್ರೈನ್ ಬರೋಕ್ಕೆ. ಮಳೆ ಬೇರೆ ಬರ್ತಾ ಇದೆ. ಇವಾಗ ರೈಲ್ವೆ ಸ್ಟೇಷನಲ್ಲಿ ಕಾಯ್ಕೊಂಡು ಕೂತಿದ್ದೀನಿ. ನಿದ್ದೆ ಬರ್ತಿದೆ, ನಿದ್ದೆ ಮಾಡೋಕ್ಕೂ ಬಿಡ್ತಿಲ್ಲ ಅವನು. ಸುಮ್ಮನೆ ಕುತ್ಕೊಂಡಿರ್ಬೇಕು ಇವಾಗ ಅವನು ಒನ್ ಆ್ಯಂಡ್ ಹಾಫ್ ಅವರ್. ಅದಕ್ಕೆ ಪಬ್ಜಿ ಆಡ್ತಾ ಇದ್ದೀರಿ ಇಬ್ರು. ಏನೋ ಮಾಡ್ತಾ ಇದೀಯಾ? ಪಾ, ಅವ್ನ ರಿಯಾಕ್ಷನ್
ಅದನ್ನೆಲ್ಲ ವಿಡಿಯೋ ಹಾಕಿದ್ರೆ ತಲೆ ಹೊಡೆದಾಕ್ತೀನಿ.
ಹಾಕೆ ಹಾಕ್ತೀನಿ, ಇದನ್ನೆಲ್ಲ ಕಟ್ ಮಾಡಲ್ಲ ನಾನು. ಅವ್ನ ರಿಯಾಕ್ಷನ್ ನೋಡಿ ಹೆಂಗೆ.
ನಾನು ಡೆಫಮೇಷನ್ ಫೈಲ್ ಮಾಡ್ಬಿಡ್ತೀನಿ ಅಷ್ಟೇ ನಿನ್ನ ಮೇಲೆ, ಒನ್ ಕ್ರೋರ್ ರುಪೀಸ್ದು. ಏಯ್ ಸುಮ್ಮನೆ.
ನೋಡಿ ನೋಡಿ ಗೈಸ್, ಅವ್ನ ಮೂತಿ ನೋಡಿ, ಅವನ ಮೂತಿ ನೋಡಿ ಗೈಸ್, ಮೂತಿ ನೋಡಿ ಒಂದು ನೋಡಿ ನೋಡಿ, ಕೆಟ್ಟ ಕೆಟ್ಟ ಮಾತೆಲ್ಲ ಯೂಸ್ ಮಾಡ್ತಾನೆ ಬರೀ ಇಂಥದೇ.
Thanks.
ನೋಡಿ ಗೈಸ್, ನೋಡಿ ಅವ್ನ ಮೂತಿ ನೋಡಿ. ಕಿಲ್ ಮಾಡಕ್ ಹೋದಾಗ ಅವ್ನ ಮೂತಿ ನೋಡಿ ನೋಡಿ ನೋಡಿ.
ಸೊ ಲಾಸ್ಟಿಗೆ ಡಿನ್ನರ್ಗೆ ಹೋಗಿ ದಿನಾನ ಮುಗಿಸಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.